ಪಾಸ್ಪೋರ್ಟ್ ಕಚೇರಿ ಮುಂದೆಯೇ ರಾಶಿ ರಾಶಿ ಕಸ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಜಧಾನಿ ಮಾನ ಹರಾಜು. ಬಿಬಿಎಂಪಿ ಸಿಬ್ಬಂದಿ ನಿರ್ಲಕ್ಷ್ಯ, ಗಬ್ಬು ವಾಸನೆಗೆ ಜನ ಸುಸ್ತು. ಬೆಂಗಳೂರು ವಾಯ್ಸ್.
ಇದೊಂದು 3 ವರ್ಷದಿಂದ ಹಿಂಗೆ ಇರೋದು.
ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು ಅನ್ನೋದು ಡಿಸಿಎಂ ಡಿಕೆಶಿ ಕನಸು. ಆದ್ರೆ ಇದೇನಾ ಬ್ರ್ಯಾಂಡ್ ಬೆಂಗಳೂರು ಅಂತ ಕೇಳ್ತಿದ್ದಾರೆ ಬೆಂಗಳೂರಿನ ಜನ. ಪಾಸ್ಪೋರ್ಟ್ ಕಚೇರಿ ಬಳಿ ಕಸದ ರಾಶಿ ಹಾಕಿದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾನ ಹರಾಜಾಗ್ತಿದೆ. ಬಿಡಾಡಿ ದನಗಳ ಕಾಟ, ನಿತ್ಯ ಟ್ರಾಫಿಕ್ ಜಾಮ್, ಸವಾರರ ಪರದಾಟ. ಬೆಂಗಳೂರು ವಾಯ್ಸಲ್ಲಿ ಜನ ಏನಂತಾರೆ ನೋಡಿ.
ಅಧಿಕಾರದಲ್ಲಿರುವಂತಹ ಕಾಂಗ್ರೆಸ್ ಬೆಂಗಳೂರನ್ನ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೇವೆ ಅಂತೇಳಿ ಹೇಳುತ್ತೆ. ಜಿಲ್ಲಾ ಉಸ್ತುವಾರಿ ಸಚಿವ DK Shivakumar ಅವರಂತೂ ಬ್ರ್ಯಾಂಡ್ ಬೆಂಗಳೂರಿಗೆ ಬೇಕಾದಂತ ಕಲ್ಪನೆ, ಕೆಲಸಗಳು, ಕಾರ್ಯಗಳನ್ನೆಲ್ಲವನ್ನು ಕೂಡ ಮಾಡ್ತೇವೆ ಅಂತಿದ್ದಾರೆ. ಆದ್ರೆ ವಾಸ್ತವವಾಗಿ ಬೆಂಗಳೂರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರುವಾಸಿ ಆಗಿರುವಂತಹ ಏರಿಯಾಗಳ ಪರಿಸ್ಥಿತಿ ನೋಡಿದ್ರೆ ನಿಜವಾಗ್ಲೂ ಕೂಡ ಶೋಚನೀಯ. ನಾವು ಅದೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರುವಾಸಿ ಆಗಿರುವಂತಹ ರಸ್ತೆಯ ಮುಂಭಾಗದಲ್ಲಿದ್ದೇವೆ. ಯಾಕಂದ್ರೆ ನನ್ನ ಎಡಭಾಗಕ್ಕೆ ನೋಡ್ತಾ ಹೋದ್ರೆ ಪ್ರಾದೇಶಿಕ ಪಾಸ್ಪೋರ್ಟ್ ಕಚೇರಿ ಇದೆ. ಇಂಟರ್ನ್ಯಾಷನಲ್ ಲೆವೆಲ್ವರೆಗೂ ಕೂಡ ಬೇರೆ ಬೇರೆ ದೇಶದಿಂದನೂ ಕೂಡ ಇಲ್ಲಿಗೆ ಆಗಮಿಸ್ತಾರೆ. ಯಾಕಂದ್ರೆ ಇಲ್ಲಿರುವಂತಹ ವಲಸಿಗರ ಸಂರಕ್ಷಕ ಕಚೇರಿನೂ ಕೂಡ ಇಲ್ಲೇ ಇರೋದು. ಆದ್ರೆ ಈ ಕಟ್ಟಡದ ಮುಂಭಾಗದಲ್ಲಿರುವಂತಹ ರಸ್ತೆ ನೋಡಿದ್ರೆ ನಿಜವಾಗ್ಲೂ ಮೂಗು ಮುಚ್ಕೊಂಡು ಟ್ರಾವೆಲ್ ಮಾಡಬೇಕು, ಓಡಾಡಬೇಕು, ಆ ರೀತಿಯಾದಂತ ಪರಿಸ್ಥಿತಿ ಇದೆ. ಕಟ್ಟಡಕ್ಕೆ ಅಂಟಿಕೊಂಡಿರುವಂತಹ ಗೋಡೆ ಮುಂಭಾಗದಲ್ಲಿ ಕಸದ ರಾಶಿ ಇದೆ. ವೆಹಿಕಲ್ಗಳ ಪಾರ್ಕಿಂಗ್ ಕಂಟಿನ್ಯೂಸ್ ಆಗಿರುತ್ತೆ. ಹಗಲು ಹೊತ್ತಲ್ಲಿ ಮಾತ್ರ ಅಲ್ಲ, ರಾತ್ರಿ ಹೊತ್ತಲ್ಲೂ ಕೂಡ ಇದೇ ರೀತಿಯಾಗಿ ವಾಹನಗಳು ಪಾರ್ಕಿಂಗ್ ಆಗಿರುತ್ತೆ. ಇನ್ನು ರಸ್ತೆ ನೋಡಿದ್ರೆ ಇದು 80 ಫೀಟ್ ರೋಡ್ ಅಂತ ಹೇಳಿ ಹೇಳ್ತಾರೆ. ವಾಸ್ತವವಾಗಿ ನೋಡ್ತಾ ಹೋದ್ರೆ 80 ಫೀಟ್ ರೋಡ್ ಅಲ್ಲ, ಇದು 20 ಫೀಟ್ ರೋಡ್ ಅಂತ ಹೇಳಿ ಜನರು ಕೂಡ ತುಂಬಾ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಆರಂಭದಲ್ಲಿ ಇಲ್ಲೇನು ಕಟ್ಟಡ ಆಯ್ತು, ಪಾಸ್ಪೋರ್ಟ್ ಕಚೇರಿ ಆಯ್ತು, ಆ ಸಂದರ್ಭದಲ್ಲಿ ತುಂಬಾ ಕ್ಲೀನ್ನೆಸ್ ಅನ್ನ ಮೇಂಟೈನ್ ಮಾಡುವಂತ ಕೆಲಸವನ್ನ ಮಾಡ್ತು. ಆದ್ರೆ ಅದಾದ ಒಂದು ವರ್ಷದ ಬಳಿಕ, ಅಂದ್ರೆ ಕಳೆದ 2-3 ವರ್ಷಗಳಿಂದನೂ ಕೂಡ ಇದೇ ರೀತಿಯಾದಂತ ಸಿಚುವೇಶನ್ ಇದೆ.
ಈ 8 ಫೀಟ್ ರೋಡ್ ಹೋಗಿ 20 ಫೀಟ್ ರೋಡ್ ಆಗೈತೆ ನೋಡಿ. ಫುಲ್ಲು ಗಾಡಿ ನಿಲ್ಸ್ಕೊಂಬಿಟ್ರೆ ಪಬ್ಲಿಕ್ ಹೋಗೋದಂಗೆ ಬರೋದಂಗೆ. ಹೋಗೋಕ್ಕಾಗಲ್ಲ, ವಯಸ್ಸಾಯ್ತು ನಮ್ಗೆ, ಹಿಂಗೂ ಹೋಗೋಕ್ಕಾಗಲ್ಲ, ಹಿಂಗೂ ಬರೋಕ್ಕಾಗಲ್ಲ. ಏನು ಮಾಡೋದು ನಾವು? ಅಲ್ಲಿ ನೋಡಿ, ಆ ಕಡೆನೂ ಗಾಡಿ, ಈ ಕಡೆನೂ ಗಾಡಿ, ಎಲ್ಲಿ ನಿಂತ್ಕೊಳ್ಳೋದು, ಎಲ್ಲಿ ಹೋಗೋದು?
ಪಾರ್ಕ್ ಮಾಡ್ಕೊಂಡ್ಬಿಡ್ತಾರಾ?
ಹಾಂ, ಎಲ್ಲ ಪಾರ್ಕಿಂಗೆ. ಸಾಯಂಕಾಲ ಬಂದು ನೋಡಿ, 10 ಫೀಟ್ ರೋಡು, 10 ಅಡಿ ರೋಡ್ ಆಗ್ಬಿಡುತ್ತೆ. ಫುಲ್ಲು ಗಾಡಿ, ಆ ಕಡೆ ಗಾಡಿ, ಈ ಕಡೆ ಗಾಡಿ, ಎಲ್ಲಿ ಹೋಗೋದು ಎಲ್ಲಿ ಬರೋದು?
ಪಾಸ್ಪೋರ್ಟ್ ಆಫೀಸ್ ಮೇನ್ ಇರೋದು.
ಹಾಂ, ಇದೇ ಮೇನ್ ರೋಡು. ಈ ಕಡೆ ನೋಡಿ, ಈ ಕಡೆ ನೋಡಿ, ಫುಲ್ಲು ಅದೇ.
ಏನು ಮಾಡೋದು? ಪಬ್ಲಿಕ್ ಹೆಂಗೆ ಓಡಾಡೋದು? 40 feet road, 20 feet road ಬೆಳಿಗ್ಗೆ, ಸಾಯಂಕಾಲ 10 ಫೀಟ್ ರೋಡು, ಇದೇ ಆಗೈತೆ. ಏನು ಮಾಡೋದು?
ಇದೇ ಏರಿಯಾದಲ್ಲಿ 50 ವರ್ಷದಿಂದ ಇದ್ದೀವಿ. ಮೈನು ಇಂಟರ್ನ್ಯಾಷನಲ್ ಪಾಸ್ಪೋರ್ಟ್ ಆಫೀಸಲ್ಲಿ ಇದು ಬೆಂಗಳೂರಲ್ಲಿ ರಿಜಿಸ್ಟ್ರಿ ಆಫೀಸು, ತಾಲೂಕು ಆಫೀಸು. ಈ ಏರಿಯಾ ಇಡೀ ಕೋರಮಂಗಲದ ಈ ಥರ ಇದೆ. ಈ ಜಾಗ ಯಾವ ಥರ ಇದ್ರೆ ಪಕ್ಕ ಥರ್ಡ್ ಕ್ಲಾಸ್ ಸ್ಲಮ್ ಥರ ಇಟ್ಕೊಂಡಿದ್ದಾರೆ. ರೋಡ್ ಇಲ್ಲ, ಟ್ರಾಫಿಕ್ ಇಲ್ಲ, ಕ್ಲೀನ್ ಇಲ್ಲ, ಬಂದವರಿಗೆ ಕೊಲೆ ಇಲ್ಲ. ಈ ಕಡೆ ಒಂದು ಡೀಸೆಂಟ್ ಜನ ಇಲ್ಲಿ ಬಂದರೆ ಕ್ಯಾ ಬೇರೆ ಊರಿನವ್ರು ಬಂದ್ರು ಪಾಸ್ಪೋರ್ಟ್ ಅವ್ರಿಗೆ ಕ್ಯಾ ಐಸಾ ಅಂತಾರೆ. ಇಂಥ VIP ಏರಿಯಾದಲ್ಲಿ ಈ ಥರ ಇದೆ. ಮಹಾನಗರ ಪಾಲಿಕೆದವ್ರು ಏನು ಮಾಡಿದವ್ರು ಏನೋ ಗೊತ್ತಿಲ್ಲ. ನೋಡಿದ್ರೆ ನಮ್ಮನ್ನೆಲ್ಲ ಸ್ಲಮ್ ಅಂತಾರೆ. ಬಟ್ ಇರೋ ಜಾಗದಲ್ಲಿ ಈ ಥರ ಇದೆ.
ಸ್ಲಮ್ಕಿಂತ ಹತ್ತತ ಇದೆ ಇದು, ಕಡೆ ಇದೆ ಇದು ಅಲ್ವಾ?
ಥರ್ಡ್ ಕ್ಲಾಸ್ ಜನ ಇದ್ದಾರೆ ನಿಜವಾಗ್ಲೂ. ಬೇರೆ ಊರಿಂದ ಪಾಸ್ಪೋರ್ಟ್ಗೆ ಬಂದವರು ಅದು ತುಂಬಾ ಚೆನ್ನಾಗಿದೆ.
ಸ್ಲಮ್ ಚೆನ್ನಾಗಿದೆ ಆಕ್ಚುಲಿ, ತುಂಬಾ ಚೆನ್ನಾಗಿದೆ ಅಲ್ವಾ?
ಪ್ರತಿಯೊಂದು ಮನೆ ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಪ್ರತಿಯೊಬ್ಬರು ಚೆನ್ನಾಗಿ ಇಟ್ಕೊಂಡಿದ್ದಾರೆ.
ಹಾ
ಸರ್ಕಾರದಿಂದ ಈ ತರ ಯಾವುದನ್ನು ಇಲ್ವೇ ಇಲ್ಲ.
ಹಾ
ಬೇರೆ ಇಲ್ಲಿ ನೋಡಿ ರಿಜಿಸ್ಟರ್ ಆಫೀಸು, GST office, ಇಲ್ಲಿಂದ ಪಕ್ಕದಲ್ಲಿ ಕೋರಮಂಗಲ 15 ಡಿಪೋ, ಇಲ್ಲೆಲ್ಲ VIPಗಳು ಎಲ್ಲ ಫುಲ್ಲು.
ಹಾ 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 ಹ್ಮ್
ಸರ್ಕಾರಿ ನೌಕರರು ಇಲ್ಲೇ ಬರೋದು ಎಲ್ಲ.
ಹ್ಮ್
ಈ ರೋಡ್ ಈ ಥರ ಇದೆ ನೋಡಿ.
ಮೂಗು ಮುಚ್ಕೊಂಡು ಓಡಾಡ್ಬೇಕು ಇಲ್ಲಿ ಎಲ್ಲ ಜನ ಇಲ್ಲಿ.
ಯಾರಿಲ್ಲ ಸರ್ ನೋಡಿ, ಎಂಥ ಜನ ಮೂಗು ಮುಚ್ಚ ಅಲ್ಲ.
ಹಾ ಹಾ
ಈ ಆ ಕಡೆ ವಿವೇಕನಗರದಿಂದ ಹಿಡಿದು ಕೋರಮಂಗಲ ಸಿಗ್ನಲ್ ಬರಿಗೆ ಈ ಸೆಂಟ್ರ್ ಬಾರ್ಡ್ರೆ ಏಕ್ದಮ್ ಸ್ಲಮ್ ಆಗಿದ್ದಾರೆ
ಹಾ ಹಾ ಒಂದ್ ಹೆಂಗ್ ಸರ್, ಒಂದ್ 2 ವರ್ಷದಿಂದ ಹಿಂಗೆ ಇದೆ ಇದು?
2 ವರ್ಷನಾ?
ಅಲ್ಲಲ್ಲ, ಆಫೀಸು
ಸರ್.
ಆಫೀಸ್ ಓಪನ್ ಆದ
ಆಫೀಸ್ ಓಪನ್ ಆಗಿ ಒಂದು ವರ್ಷ ಚೆನ್ನಾಗಿತ್ತು.
ಹಂಗೆ ಇದೆ ಅದು. ಹಾ,
ಆಮೇಲೆ ಇದು ಯಾರು ಇಲ್ಲ, ನೋಡ್ಕೊಳ್ಳೋದೇ ಇಲ್ಲ.
ಹೇಗಿದೆ ಸರ್ ನಿಮ್ಮ ಏರಿಯಾ?
ಯಾವ್ದ ಬೆಂಗಳೂರೊಳಗೆ ನೋಡಿದ್ರೆ ಪೂರಾ ಅಸ್ತವ್ಯಸ್ತ ಎಲ್ಲ ನೋಡಿ ಸರ್.
ಬೆಂಗಳೂರು ರೋಡ್ಗಳು ಹೆಂಗಿದಾವೆ? ಹಾ
ಹಾ,
ಹೇಗೆ 80 ಫೀಟ್ ರೋಡು?
80 ಫೀಟ್ ನೋಡಿ, ನೋಡ್ತಾ ಇದ್ರೆ ನೀವೇ.
ಹಾ, ಇಲ್ಲ ಹೇಳ್ಬೇಕು, ನೀವು ಹೇಳಿದ್ರೆ ನಮ್ಗೆ ಅರ್ಥ ಆಗ್ತದೆ ನಮಗೆ.
ಹಾ, ನಾವೇನ್ ಹೇಳೋದು ನೋಡ್ರೆ.
ಹಾ, ನಿಮ್ಮ ಏರಿಯಾದಲ್ಲಿ ಯಾವ್ಯಾವ ಆಫೀಸ್ ಇದಾವೆ ಇಲ್ಲೆಲ್ಲ ನೋಡಿ?
ಆಫೀಸ್ ಎಲ್ಲ ಚೆನ್ನಾಗಿದೆ, ಬಟ್ ವ್ಯವಸ್ಥೆ ಏನು ಅಷ್ಟೇನು ಚೆನ್ನಾಗಿಲ್ಲ.
ಹಾ, BBMP clean ಮಾಡಲ್ವಾ ಸರ್ ಡೈಲಿ?
ಎಲ್ಲಿ ಮಾಡ್ತಾರೆ ಅರ್ಧಂಬರ್ಧ ಅಷ್ಟೇ.
ಹಾ, ಅಲ್ಲ, ಇಂಟರ್ನ್ಯಾಷನಲ್ ಲೆವೆಲ್ ಇರೋದು ಪಾಸ್ಪೋರ್ಟ್ ಆಫೀಸ್ ಇದೆ.
ಹಾ, ರೋಡು ಹೌದೇ ಇದೆ, GST ಇದೆ.
ಹಾ, ಬಟ್ ಕ್ಲೀನ್ ಏನ್ ಮಾಡಲ್ಲ,
ಕ್ಲೀನ್ ಏನು ಅಷ್ಟು ವ್ಯವಸ್ಥೆ ಮಾಡಲ್ಲ, ಏನ್ ಮಾಡೋದು?
ಮೇಂಟೆನೆನ್ಸ್ ಕೂಡ ಅಷ್ಟೇ. ಬಟ್ ಇನ್ನೂ ಸ್ವಲ್ಪ ಚೆನ್ನಾಗಿ ಆಗ್ಬೋದಲ್ವಾ ಇಲ್ಲಿ ಮನ್ಸು ಮಾಡಿದ್ರೆ?
ಆಗ್ಬಹುದು, ಮಾಡಿದ್ರೆ ಆಗ್ಬಹುದು, ಮಾಡ್ಬೇಕಲ್ಲ.
ಹಾ
ಅಲ್ಲ, ಟ್ರಾಫಿಕ್ ವ್ಯವಸ್ಥೆ ಹಂಗೆ ಸರಿ ಇಲ್ಲ, ಫುಲ್ ಜಾಮ್ ಆಗ್ಬಿಡ್ತದೆ ಗಾಡಿ ಎಲ್ಲ.
ಹಾ, ಓಕೆ. ಟ್ರಾಫಿಕ್ ಪೊಲೀಸು ಇರಲ್ವಾ ಒಬ್ರು ಇಲ್ಲಿ?
ಇಲ್ಲಿ ಟ್ರಾಫಿಕ್ ಪೊಲೀಸ್ ಯಾರು ಬರಲ್ಲ, ಯಾರು ಬರ್ತಾ ಇಲ್ಲ.
ಓಕೆ. ಹಾ, ಹೆವಿ ಟ್ರಾಫಿಕ್ ಇರುತ್ತೆ ಇಲ್ಲಿ.
ಹಾ, ಟ್ರಾಫಿಕ್ ಇರ್ತದೆ, ಪೊಲೀಸು ಬರಲ್ಲ.
ಹ್ಮ್
ಮತ್ತೆ ಇಲ್ಲಿ ನಮ್ ಜನನೂ ಅಷ್ಟೇ ಸರಿಯಾಗಿ ಮೇಂಟೈನ್ ಮಾಡಲ್ಲ ಇಲ್ಲಿ.
ಹ್ಮ್
ನಮ್ಮ ಏರಿಯಾನು ಆ ಥರನೇ ಇದೆ, ಅರ್ಥ ಮಾಡ್ಕೊಳ್ಳಲ್ಲ ಇವರು.
ಅರ್ಥ ಮಾಡ್ಕೊಂಡು ಜೀವನ ಮಾಡಿ. ಹ್ಮ್,
ನಾವು ಸ್ವಲ್ಪ ಸಪೋರ್ಟ್ ಕೊಡ್ಬೇಕಲ್ವಾ? ಪಬ್ಲಿಕ್ ಸಪೋರ್ಟ್ ಮಾಡಿದ್ರೆ ಎಲ್ಲ ವ್ಯವಸ್ಥೆ ಸರಿ ಆಗತ್ತೆ.
ಎಕ್ಸಾಕ್ಟ್ಲಿ, ಕರೆಕ್ಟ್ ಹೇಳ್ತದೆ.
ಪಬ್ಲಿಕ್ ವ್ಯವಸ್ಥೆ ಸರಿ ಇಲ್ಲ, ಮಾಡಲ್ಲ ಜನ ಇವರು.
ಹ್ಮ್, ಬಟ್ ಅಲ್ಲ, ಈಗ ನಮ್ ತೆರಿಗೆ ತಗೊಂಡು BBMP ತನ್ನ ಕೆಲಸನೂ ನೀಟಾಗಿ ಮಾಡ್ಬೇಕಲ್ವಾ?
ಎಲ್ಲ ನೀಟಾಗಿ ಮಾಡಲ್ಲ. ಎಲ್ಲಿ ಮಾಡ್ತಾರೆ, ಅರ್ಧಂಬರ್ಧ ಬಿಟ್ಟು ತೋರಿಸ್ತಾರೆ, ಒಂದು ಹಿಂಗ್ ಮಾಡಿ ಫೋಟೋ ಹಿಡಿದು ತೋರಿಸ್ತಾರೆ, ಆ ಬಂದಿದ್ದೇವೆ ಮಾಡ್ತೇವೆ ಅಂತ ಹೇಳ್ತಾರೆ, ಅಷ್ಟೇ ಮುಗ್ದೋಯ್ತು, ಅಲ್ಲಿ ಹೋಗ್ತದೆ, ಮಾಡುದು ಏನಿಲ್ಲ.
ಹ್ಮ್ ಹ್ಮ್ ಕೋರಮಂಗಲ ರೋಡ್ ಹೆಂಗಿದಾವ sir?
Koramangala road full traffic jam sir.
ಹ್ಮ್, ಇವು ಪಾಟ್ ಹೋಲು, ಗುಂಡಿಗಳು.
ಪಾಟೋಲು ಸಿಕ್ಕಾಪಟ್ಟೆ. ನಮ್ಮ ಗಾಡಿ ನಾವು ಓಡಿಸೋದೆಲ್ಲ ಖರ್ಚು ಅದಕ್ಕೆ ಆಗುತ್ತೆ.
ರಿಪೇರಿ ಮಾಡ್ಸದೆ.
ರಿಪೇರಿ ಮಾಡ್ತಾನೆ ಇರಬೇಕು.
ಈ 80 ಫೀಟ್ ರೋಡ್ ಅಂತಾರೆ, 80 ಫೀಟ್ ಇದೆಯಾ ನಿಮಗೆ? ಕಾಣಿಸುತ್ತಾ ನಿಮಗೆ?
ಎಲ್ಲಿ 80 ಫೀಟ್ ರೋಡ್ ನೋಡಿ ಹೆಂಗಿದೆ ನೋಡಿ. ಆ ಕಡೆ ಪಾರ್ಕಿಂಗ್, ಈ ಕಡೆ ಪಾರ್ಕಿಂಗ್ ಮಾಡಿಬಿಟ್ಟು ಗುಂಡಿಗಳು ಈ ಕಡೆ ಜಾಮ್ ಆದರೆ ಇಲ್ಲಿಂದ ಕ್ರಾಸ್ ಮಾಡೋಕ್ಕೆ ಚರ್ಚ್ ಹತ್ರ ಅರ್ಧ ಗಂಟೆ ಆಗುತ್ತೆ.
ಓಕೆ, ಅರ್ಧ ಗಂಟೆ.
ಅರ್ಧ ಗಂಟೆ ಕೆಲವು ಟೈಮಲ್ಲಿ.
ಇವ್ನು ಕರ್ಕೊಂಡು ಹೋಗೋದು ಕಷ್ಟ ಆಗುತ್ತೆ, ಅವ್ರು ನಿಲ್ಲೋದು ಇಲ್ಲ ಅವರು.
ನಿಲ್ಸಕ್ಕೆ ಆಗಲ್ಲ. ಗಾಡಿ ನಿಲ್ಸ್ಬಿಟ್ಟು ಜನ ಹತ್ತಕ್ಕೆ ಆಗಲ್ಲ, ಆ ಥರ ಇದೆ.
ಪಾಸ್ಪೋರ್ಟ್ ಎಂತೆಂತ ದೊಡ್ಡ ದೊಡ್ಡ ಆಫೀಸ್ ಇದಾವೆ ಇಲ್ಲಿ, ಗೌರ್ಮೆಂಟ್ ಆಫೀಸ್.
ದೊಡ್ಡ ದೊಡ್ಡ ಆಫೀಸ್ ಏನು ಸುಖ ಇದೆ, ಕ್ಲೀನ್ನೆಸ್ ಇಲ್ಲ.
ಹಾ, main.
First cleanness is not there. Too much of pothole, too much of traffic, nobody is controlling the traffic. What can I say about Bangalore? I bought a born in Bangalore.
ಓ, ಏನು ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ.
BBMP will do.
ಬನ್ನಿ, BBMP, they should take care about that.
BBMP.
See, you might have been seen what kind of dust is there. See? See that? Once upon a time when we born in Bangalore, it was so beautiful.
Too much, too much, too much.
Right, what do you say, sir?
Bengaluru ಸಖತ್ತಾಗಿದೆ ಸರ್, ಸೂಪರ್ ಆಗಿದೆ. ಅರ್ಥ ಮಾಡ್ಕೋಬೇಕು, ಏನು ಉಪಯೋಗ ಇಲ್ಲ ನಮಗನ್ಸೋದು.
ತುಂಬಾ ಗುಂಡಿಗಳಿದಾವಲ್ವಾ, ರೋಡ್ ಸರಿ ಇಲ್ಲ,
ಸಾಕಾಗಿದೆ ಗುಣಿ ಪಾಪ. ದಿನಾ ನೋಡ್ತೀವಿ, ಟೂ ವೀಲರ್ ಅಂತೂ ಎಲ್ಲಿ ಬೇಕಲ್ಲಿ ಬೀಳ್ತಾರೆ, ಎಲ್ಲಿ ಬೇಕಲ್ಲಿ ಬೀಳ್ತಾರೆ.
ಆಕ್ಸಿಡೆಂಟ್.
ಏನು ಹೇಳ್ಬೇಕು?
ಇಲ್ಲಿ ಕೋರಮಂಗಲ ರೋಡ್ಗಳು ಸರ್ ಹೆಂಗಿದಾವೆ?
ಅದೇ ಹೇಳ್ತೀನಲ್ಲ, ಬೆಂಗಳೂರು ರೋಡ್ಗಳೇ ಸೂಪರ್ ಆಗಿದಾವೆ. ಮಾಡ್ತಾರೆ, ಎರಡೆರಡು ದಿವ್ಸಕ್ಕೆಲ್ಲ ಕಿತ್ಕೊಂಡು ಹೋಗ್ಬಿಡ್ತಾವ ಪಾಪ.
ಇಲ್ಲ ಸರ್, Passport Office ಮುಂದೆ ಇರೋದು ಈ ರೋಡ್ ಹೆಂಗಿರ್ಬೇಕು ಸರ್ ಇದು ಅಲ್ವಾ?
ಹೆಂಗಿರ್ಬೇಕು ನೋಡಿ, ಅಲ್ಲಿ ಸ್ವಲ್ಪ ಮುಂದೆ ಹೋಗಿ ನೋಡಿ ಅಲ್ಲಿ. ಇಲ್ಲ ಸರ್, ಎಲ್ಲ ಇದೆ. ಅರ್ಥ ಮಾಡ್ಕೋಬೇಕು ಗೌರ್ಮೆಂಟ್ನವರು, BBMP ಅವರು.
BBMP.
ಬರೀ ಅವ್ರವ್ರೇ ಲೆಕ್ಕ ಹಾಕ್ತಾರೆ, ಬರೀ ಅವ್ರದ್ದವ್ರದೇ ವಿಚಾರ ಮಾಡ್ತಾರೆ. ರೋಡ್ಗಳದ್ದು ಬಟ್ ಅಭಿವೃದ್ಧಿ ಬಗ್ಗೆ ವಿಚಾರ ಮಾಡಬೇಕು. ಹೇಳೋಕೆ ತುಂಬಾ ಇದೆ, ಬಟ್ ಹೇಳೋಕ್ಕೂ ಮನ್ಸಾಗಲ್ಲ, ಹೇಳಿ ಉಪಯೋಗ ಇಲ್ಲ.
ಅಷ್ಟು ಬೇಸರ ಆಗೋಗಿದೆ.
ಉಪಯೋಗ ಇಲ್ಲ. ಯಾರು ಕೇಳ್ತಾರೆ? ಕೇಳೋರು ಯಾರು? ಎಲೆಕ್ಷನ್ ಟೈಮಲ್ಲಿ ಮಾತ್ರ ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಹೇಳ್ತಾರೆ. ಮಾರನೇ ದಿವಸನೇ ಕೇಳಕ್ ಹೋದ್ರೆ ಮತ್ತೆ ಮಾತಾಡ್ತಾರೆ ನಮ್ಗೆ, ಎಲ್ಲಿ ಮತ್ತೆ ಏನಕ್ಕೆ ಕೇಳ್ತಾನೆ ಇವನು ಅಂತ ಮತ್ತೆ ದೂರ ಹೋಗ್ಬಿಡ್ತಾರೆ. ಆ ಥರ ಇದೆ ನಮ್ಮ ಕರ್ನಾಟಕ ಪರಿಸ್ಥಿತಿ, ಬೆಂಗಳೂರು ಪರಿಸ್ಥಿತಿ.
ಈ ಏರಿಯಾದಲ್ಲಿ ಕೇವಲ ಪಾಸ್ಪೋರ್ಟ್ ಕಚೇರಿ ಮಾತ್ರ ಅಲ್ಲ, GST office ಇದೆ, ನಿಮಗೆ ವಾಣಿಜ್ಯ ತೆರಿಗೆ ಕಚೇರಿಗಳಿದಾವೆ, ಪಕ್ಕದಲ್ಲೇ PWD guest house ಇದೆ, ಅದರ ಜೊತೆಗೆ ವಸತಿ ಸಮುಚ್ಚಯ ಇದೆ, ಕ್ವಾರ್ಟರ್ಸ್ಗಳಿದಾವೆ, ಪಕ್ಕದಲ್ಲೇ ಅಂಬೇಡ್ಕರ್ ಏನು ಬೀದಿಗಳಿದಾವೆ, ಸ್ಲಮ್ಗಳಿದಾವೆ. ವಾಸ್ತವವಾಗಿ ನೋಡ್ತಾ ಹೋದ್ರೆ ಸ್ಲಮ್ಗಳು ತುಂಬಾನೇ ಚೆನ್ನಾಗಿದಾವೆ, ಕ್ಲೀನ್ ಆಗಿದಾವೆ. ಆದ್ರೆ ರಸ್ತೆಗಳು ಮಾತ್ರ, ಅದರಲ್ಲೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬ್ರ್ಯಾಂಡ್ ಬೆಂಗಳೂರನ್ನ ಮಾಡಬೇಕಾದ್ರೆ ಇಂಥ ರಸ್ತೆಗಳು ನಿಜವಾಗ್ಲೂ ಕೂಡ ಮಾದರಿ ಆಗ್ಬೇಕು. ಆದ್ರೆ ವಾಸ್ತವವಾಗಿ ನೋಡ್ತಾ ಹೋದ್ರೆ ನಿಮಗೆ ಸ್ಲಮ್ಗಿಂತಲೂ ಕೂಡ ಕಡೆ ಆದಂತ ರೀತಿಯಾದಂತ ರಸ್ತೆಗಳು ಇಲ್ಲಿರೋದು ನೋಡಿದ್ರೆ BBMP ದಿನನಿತ್ಯನೂ ಕೂಡ ಕೆಲಸ ಮಾಡುತ್ತಾ, ಇಲ್ಲಿ ಕ್ಲೀನ್ ಮಾಡುವಂತ ಕೆಲಸಗಳನ್ನ ಏನಾದ್ರೂ ಆಗತ್ತಾ? ಮತ್ತು ಕೆಲವೊಂದಷ್ಟು ಇಲ್ಲಿರುವಂತ ಟ್ರಾಫಿಕ್ ಅನ್ನ ಕಡಿಮೆ ಮಾಡ್ಲಿಕ್ಕೆ ಏನೆಲ್ಲ ಪ್ರಯತ್ನಗಳನ್ನ ಮಾಡಬೇಕು, ಆ ಪ್ರಯತ್ನಗಳನ್ನ ಟ್ರಾಫಿಕ್ ಪೊಲೀಸರು ಮಾಡ್ತಾ ಇದಾರ. ವಾಹನಗಳು ಅದ್ ನಿಂತಲ್ಲೇ ನಿಂತಿರುತ್ತೆ. 80 feet road, 20 feet road ಆದ್ರೆ ವೆಹಿಕಲ್ಗಳ ಮೂವ್ಮೆಂಟ್ ಬೆಳಗಿನ ಹೊತ್ತಲ್ಲಿ ಮತ್ತು ರಾತ್ರಿ ಹೊತ್ತಲ್ಲಿ, ಸಂಜೆ ಹೊತ್ತಲ್ಲಿ, ಪೀಕ್ ಅವರ್ಸ್ ಅಲ್ಲಿ ತುಂಬಾನೇ ಕಷ್ಟ ಆಗತ್ತೆ. ಜನರಂತೂ ಪರದಾಟ, ಸಂಕಷ್ಟ ಅನುಭವಿಸ್ತಾನೆ ಇದ್ದಾರೆ. ಯಾವಾಗ ಕಳೆದ 2 ವರ್ಷಗಳಿಂದಲೂ ಕೂಡ ಇದೇ ರೀತಿಯಾದಂತಹ ಸಿಚುವೇಶನ್ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರಿನ ಮಾನ ಹರಾಜು ಆಗ್ಬಾರ್ದು ಅನ್ನೋದಾದ್ರೆ ಈ ರೀತಿಯಾದಂತ ಇನಿಷಿಯೇಟಿವ್ ಕ್ರಮಗಳನ್ನ ಕೂಡಲೇನೆ BBMP ತೆಗೆದುಕೊಳ್ಬೇಕು. ಅದರ ಜೊತೆಗೆ ನಾವು ಜನಸಾಮಾನ್ಯರೇನಿದ್ದೀವಿ, ನಾವು ಕೂಡ ಒಂದಷ್ಟು ಸಹಕಾರ ಕೊಟ್ರೆ ಖಂಡಿತವಾಗಿ ಕೂಡ ಬೆಂಗಳೂರು ಏರಿಯಾಗಳು, ಅದರಲ್ಲೂ ಕೂಡ ರಸ್ತೆಗಳು ತುಂಬಾ ಚೆನ್ನಾಗಿರುತ್ತೆ. ಇಲ್ಲದೆ ಇದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೋರಮಂಗಲದ ಈ ರಸ್ತೆ ಏನಿದೆ ಹರಾಜಾಗೋದ್ರಲ್ಲಿ ಯಾವುದೇ ರೀತಿಯಾದಂತ ಅನುಮಾನ ಇಲ್ಲ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ ಶರಣು ಹಂಪಿ, News18.
ಒಂದು 3 ವರ್ಷ ಹಿಂಗೆ ಇರುತ್ತೆ.
ರೋಡ್ ಸರಿ ಇಲ್ಲದೆ ಗುಂಡಿಗೆ ಬಿದ್ದು ಜನ ಸಾಯ್ತಿದ್ದಾರೆ.